2011ರಲ್ಲಿ ವಿಪಕ್ಷ ನಾಯಕರಾಗಿದ್ದಾಗ, ಸಿದ್ದರಾಮಯ್ಯವರು ವಿಪಕ್ಷ ನಾಯಕರಾಗಿದ್ದಾಗ ಅವರೇ ಹೇಳಿದ್ರು, ಸರ್ಕಾರ ದಾರಿ ತಪ್ಪಿದಾಗ ರಾಜ್ಯಪಾಲರು ಎಚ್ಚರಿಸಬೇಕು ಅಂತ ಹೇಳಿದ್ರು. ಇಂದು ಅವರೇ ರಾಜ್ಯಪಾಲರಿಗೆ ಗೌರವ ಕೊಡ್ತಾ ಇಲ್ಲ ಅಂತ ಕೇಂದ್ರ ಸಚಿವ HD Kumaraswamy ಅವರು CM Siddaramaiah ವಿರುದ್ಧ ಕುಟುಕಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ, ಕಾಂಗ್ರೆಸ್ ಸರ್ಕಾರ ಹಗರಣದಲ್ಲಿ ಮುಳುಗಿ ಹೋಗಿದೆ, ರಾಜ್ಯದ ರಾಜಕಾರಣದ ಬಗ್ಗೆ ನನಗೆ ಬೇಸರ ಇದೆ, ಸಿದ್ದರಾಮಯ್ಯವರೇ ನಿಮ್ಮ ತರ ಭಂಡ ರಾಜಕಾರಣ ನನಗೆ ಬೇಕಿಲ್ಲ, ನನ್ನ ರಾಜೀನಾಮೆ ಬಗ್ಗೆ ಮಾತಾಡ್ತಾರೆ, ರಾಜೀನಾಮೆ ಕೊಡೋ ಕಾಲ ಬಂದ್ರೆ ನಾನೇ ಕೊಡ್ತೀನಿ, ನಿಮ್ಮ ಹತ್ರ ಹೇಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಖಾರವಾಗಿ HDK ಹೇಳಿದ್ದಾರೆ.
ನೀವು ಒಂಚೂರು ಕೇಳಿ.
ಹಿಂಗೆ ತೋರ್ಸಂಗೆ ಸರಿ.
ಇಲ್ಲ, ಮೈಕ್ ಬೇಡ ಬಿಡ, ಅಲ್ಲಿ ಬರುತ್ತೆ, ಅಲ್ಲಿ ಅವ್ರಿಗೆ ಬರುತ್ತೆ.
ಸಂವಿಧಾನದ ಚೌಕಟ್ಟಿನೊಳಗಡೆ ಕೆಲಸ ಮಾಡ್ತಾ ಇದೆ ಇಲ್ವೋ ಅಂತಕ್ಕಂಥ ನೋಡ್ಕೊಳ್ತಕ್ಕಂಥ ಉಸ್ತುವಾರಿ ಇವ್ರಿಗೆ ಇರ್ತದೆ. ಸರ್ಕಾರ ತಪ್ಪು ಮಾಡಿದ್ರೆ ಆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ, ಅವ್ರಿಗೆ ಬುದ್ಧಿ ಹೇಳ್ತಕ್ಕಂಥ, ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಅಧಿಕಾರ ರಾಜ್ಯಪಾಲರಿಗಿದೆ. ಅದು ಅವರ ಅಧಿಕಾರನ ಚಲಾಯಿಸಿದಾಗ ಇದು ರಾಜಕೀಯ ಪ್ರೇರಿತ ದುರುದ್ದೇಶದಿಂದ ಮಾಡಿದ್ದಾರೆ, ಇದು ಪ್ರೀ ಪ್ಲಾನ್ಡ್, ವಿರೋಧ ಪಕ್ಷದವ್ರು ಮಾಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಜನ ಅದನ್ನೆಲ್ಲ ನಂಬೋದಿಲ್ಲ. ಇವರು ಭ್ರಷ್ಟರು ಅಂತ ಹೇಳಿ ಈಗಾಗಲೇ ಕರ್ನಾಟಕದ
ರಾಜ್ಯಪಾಲರು
ಏನು ಅವ್ರ
ಅವ್ರಿಗಿರ್ತಕ್ಕಂಥ ಅಧಿಕಾರ,
ಡ್ಯೂಟಿ ಏನು?
ಸರ್ಕಾರ ದಾರಿ ತಪ್ಪಿದಾಗ ಸರ್ಕಾರಕ್ಕೆ ಎಚ್ಚರಿಸ್ತಕ್ಕಂಥದ್ದು, ಸರ್ಕಾರದಿಂದ ಸಮಜಾಯಿಷಿ ಕೇಳ್ತಕ್ಕಂಥದ್ದು ರಾಜ್ಯಪಾಲರಿಗಿರ್ತಕ್ಕಂಥ ಒಂದು ಅಧಿಕಾರದ ವಿಷಯದಲ್ಲಿ ಅವ್ರು ಏನು ಹೇಳಿದ್ದಾರೆ ಅವತ್ತು ಸ್ವಲ್ಪ ಇನ್ನೊಂದು ಬಾರಿ ಅದನ್ನು ಅವ್ರು ಏನು ಮಾತನಾಡಿದ್ದಾರೆ ತರಿಸ್ಕೊಂಡು ನೋಡೋದು ಒಳ್ಳೇದು. ಒಂದ್ಸಲ ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾತನಾಡಿದ್ದಾರೆ ಅಂತೇಳಿ. ಇಲ್ಲಿ ಈ ಸರ್ಕಾರದ ಅಂಗಸಂಸ್ಥೆಗಳೇನಿದ್ದಾವೆ, ಆ ಸಂಸ್ಥೆಗಳನ್ನು ನಾನು ಏನು ಆದೇಶ ಮಾಡಿದ್ದೇನೆ ಅದರಲ್ಲಿ ಓದಿದ್ದೀರಾ?
ಅಷ್ಟೊತ್ತಿಗೆ ನಿಮ್ಮ ಅಧಿಕಾರ ಹೋಯಿತು, ನಿಮ್ಮ ಅಧಿಕಾರ ಹೋಯಿತು, ನೀವು ಹೊರಗಡೆ ಹೋದ್ರಿ ಅಂತ.
ಹಾಂ, ಒಂದು ನಿಮಿಷ ಇರಿ. ನಾನು ಆದೇಶ ಮಾಡಿರೋದು ಆಗಸ್ಟ್ ತಿಂಗಳು, ನನ್ನ ಅಧಿಕಾರ ಹೋಗಿದ್ದು ಅಕ್ಟೋಬರಲ್ಲಿ, ನನ್ನ ಅಧಿಕಾರ ಹೋಗಿದ್ದು ಆಗಸ್ಟ್ ತಿಂಗಳಲ್ಲಿ. ಆ ಕಡತ ಬಂದಾಗ ನಾನು ಏನು ಆದೇಶ ಮಾಡಿದ್ದೀನಿ ಅದರಲ್ಲಿ ಓದಿದ್ದೀರಾ? ಅವ್ರ ಪಾಪ ರಿಲೀಸ್ ಮಾಡಿದ್ರಲ್ಲ, ಕೃಷ್ಣ ಬೈರೇಗೌಡರೇ ರಿಲೀಸ್ ಮಾಡವ್ರೆ. ಅದರಲ್ಲಿ ನಾನು ಹೇಳಿರ್ತಕ್ಕಂಥದ್ದು ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ 3 ನ್ಯಾಯಾಲಯದ ತೀರ್ಪುಗಳಿದೆ. ಹೈಕೋರ್ಟ್ನಲ್ಲಿ ಮೊದಲನೇ ತೀರ್ಪಿದೆ, ಡಿವಿಷನಲ್ ಬೆಂಚ್ನಲ್ಲಿ ಎರಡನೇ ತೀರ್ಪಿದೆ, ಸುಪ್ರೀಂ ಕೋರ್ಟ್ನ ತೀರ್ಪಿದೆ. ಆ ನ್ಯಾಯಾಲಯಗಳು ಕೊಟ್ಟಿರ್ತಕ್ಕಂಥ ತೀರ್ಪಿನ ಹಿನ್ನೆಲೆಯಲ್ಲಿ ಆ ಒಂದು ಭೂಮಿಗೆ ಬಂದು ಇರ್ತಕ್ಕಂಥ ಪ್ರಕರಣ ಏನಿದೆ, ಆ ಭೂಮಿಯ ಮಾಲೀಕರು BDA ಅಧಿಕಾರಿಗಳ ಒಂದು ಸಭೆಯನ್ನು ಕರೆದು ಭೂಸ್ವಾಧೀನ BDA ಸಂಪೂರ್ಣವಾಗಿ ಪಡೆದು ಬಡಾವಣೆ ಇದೆಲ್ಲವನ್ನ ಕುಲಂಕುಷವಾಗಿ ಪರಿಶೀಲಿಸಿ ಕಾನೂನಿನ ರೀತಿಯ ಮುಂದುವರಿಬಹುದು ಅಂತ ಹೇಳಿದ್ದೀನಿ. ಡಿನೋಟಿಫಿಕೇಶನ್ ಆದೇಶನ ಅದು ಕ್ಲೋಸ್ ಮಾಡಿದ್ದೀನಿ. ಅದಾದ ಮೇಲೆ 2010ರಲ್ಲಿ ಆ ಸಬ್ಜೆಕ್ಟ್ ಬಂದಿದೆ ಡಿನೋಟಿಫಿಕೇಶನ್ದು, ಅಲ್ವೇ?
ಕೃಷ್ಣ ಬೈರೇಗೌಡರು ಇನ್ನೊಂದು ಹೇಳಿದ್ರು, ನೀವೇನು ಈಗ ಹೇಳಿದ್ರಲ್ಲ, ಇದು ಕಾನೂನಿನ ಪ್ರಕಾರ ಇದನ್ನ ಕ್ರಮ ಕೈಗೊಳ್ಳಿ ಅಂತ.
ಏನು? ಹೌದು.
ಅಷ್ಟ್ರೊಳಗಡೆನೆ ನೀವು ಒಂದು ಇದು ಆಗಿತ್ತ, ಇದು ಪವರ್ ಆಫ್ ಅಟಾರ್ನಿ ಆಗಿತ್ತಾ?
ಯಾವುದು ಅದನ್ನ ಅವ್ರು ಕೇಳಿ, ನನ್ನ ಇಲ್ಲಿ ಚೆಕ್ ಮಾಡ್ಕೊಳ್ಳಿ.
ಅವ್ರು ಹೇಳಿದ್ದು ಆಗಿತ್ತು ಅಂತ ಅದಕ್ಕೆ.
ನನ್ನ ಸೈನ್ ಇದೆಯಲ್ಲ, ನನ್ನ ಸೈನ್ ಆದಾಗ ವಿಮಲಾ ಅವ್ರ ಹೆಸರಿತ್ತು, ಅವ್ರ ಹೆಸರು ಇರಲಿಲ್ವೋ, GP ಆಗಿತ್ತೋ ಇಲ್ವೋ, ಜನಗಳ ಮುಂದೆ ಇಡಕ್ಕೆ ಕೇಳಿ.
ಅಲ್ಲ, ಅವರು ಆರೋಪ ಮಾಡ್ತಾ ಇದ್ದಾರೆ
ನನ್ನ ಮುಂದೆ ಯಾವುದೂ ಪ್ರಕರಣಗಳು ಬಂದಿಲ್ಲ, ನಾನು ಭಾಳ ಸ್ಪಷ್ಟವಾಗಿದ್ದೇನೆ. ಆಯ್ತಪ್ಪ, ನಾವು ಒಂದು ನಿಮಿಷ ಕೇಳಿ.
ಆ ಕೇಸ್.
ಆ ರೀತಿ ನಾನು ನನ್ನ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಾನು ಏನಾದರೂ ಮಾಡಿದರೆ ಅವ್ರಿಗೆ ಅನುಕೂಲ ಮಾಡಬೇಕು ಅಂತ ಹೋಗಿ ನೀವು ಕೋರ್ಟ್ ಮುಂದೆ ಅರ್ಜಿ ಹಾಕಿ ನನ್ನ ಮೇಲೆ.
ಅಲ್ಲ, ಕೋರ್ಟಲ್ಲಿ ಇದೆ ಅಲ್ವಾ ಈಗ ಸಬ್ಜೆಕ್ಟ್ ಇದೆ ಸರ್?
ಎಲ್ಲಿದೆ ಕೋರ್ಟಲ್ಲಿ ಏನಿದೆ?
ಸುಪ್ರೀಂ ಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ ಹೋಗಿದ್ದು ಅದು ವಾಪಸ್ ರೆಫರ್ ಆಯ್ತು.
2015 ಸುಪ್ರೀಂ ಕೋರ್ಟ್ದಲ್ಲ ಇದು, ಇದಿರೋದು ಎರಡು ಕೇಳಿ ಇಲ್ಲಿ. ಅದು ಸಾಯಿ ವೆಂಕಟೇಶ್ವರ ಗಂಗೆನಹಳ್ಳಿದು 2015ರಲ್ಲಿ ನಾನು ಯಾವಾಗ ಯಡಿಯೂರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದರು, ಪ್ರತಿದಿನ ಅವರ ಕಾರ್ಯವೈಖರಿ ಬಗ್ಗೆ ಮುಜುಗರ ಉಂಟು ಮಾಡ್ತಾ ಇದ್ದೆ. ಕುಮಾರಸ್ವಾಮಿ ಏನಾದರೂ ಮಾಡಿ ಹಿಡಿಬೇಕಲ್ಲಪ್ಪ ಅಂತೇಳಿ ಅಯ್ಯೋ ಹುಡುಕಿ ಹುಡುಕಿ ತಡ್ಕಾಡಿ ತಡ್ಕಾಡಿ ಇದೊಂದು ಕೇಸ್ ತಗೊಂಡೋಗಿ ಹಾಕೊಂಡ್ರು 2015ರಲ್ಲಿ. ಇಲ್ಲಿಗಲ್ ವೇನಲ್ಲಿ ಎದುರಿಸಿ ತೊಂದರೆ ಕೊಡೋದಕ್ಕಿಂತ ಅಧಿಕಾರಿಗಳು ಇಟ್ಕೊಂಡಿದ್ದೀರಾ?
ಬೇಕಾದಷ್ಟಿದೆ. ಇನ್ನು ಸುಮ್ಮನೆ ನಿಮಗೆ ಸ್ಯಾಂಪಲ್ ಇವತ್ತು ಬಿಟ್ಟಿರೋದು ಭಾಳ ಇದೆ, ಕೊಡ್ತೀನಿ ನಿಮಗೆ. ಯಾವುದು? ಹಾಂ, PSCದು ಅದು ಟೋಟಲ್ 2 ಲಕ್ಷ ಅವನ ಹತ್ರ ಆಸ್ತಿ ಇದೆ. ಅದರಲ್ಲಿ ಇನ್ನೊಬ್ಬ ಪ್ರದೀಪ್ ಕುಮಾರ್ ಅಂತ ಒಬ್ಬ ಇರ್ತಾನೆ, ದುಬೈನಲ್ಲಿ ನಿನಗೆಲ್ಲ US ಹೊಟ್ಟೋಗಂತೆ, ಇವ್ರು ಹೊಡೆತ ತಡಿಲಾರ್ದೆ ಅವನ ಹತ್ರ ದುಡ್ಡು ಎಷ್ಟು ವಸೂಲಿ ಮಾಡೋವನೇ, ಅದೊಂದು ದೊಡ್ಡ ಕತೆ ಇದೆ. ಅವನು PSL.